ಇಂಥ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ ವಿರಾಟ್ ಸರ್ ಎಂದು ಕಂಬನಿ ಸುರಿಸಿದ್ಲು ಸಿರಿ. ತನ್ನ ಹಾಫ್ ಶರ್ಟ್ ಕಣ್ಣೀರಾಕೋದು ನೋಡೋಕ್ಕಾಗದೆ, ಸರಿ, ಈಗ ಹಳೇದಲ್ಲ ಯಾಕೆ ಎಂದ. ಬೇರೆ ಯಾರೋ ಅವಳ ಕಣ್ಣಲ್ಲಿ ಸಣ್ಣ ಹನಿ ತರಿಸಿದ್ರು ಸಹಿಸದವನು ಅವನು. ಅವಳ ಕಣ್ಣೀರಿಗೆ ತಾನೇ ಗುರಿಯಾಗೋದು ಇಷ್ಟ ಇಲ್ಲ ಲಂಕಾಧಿಪತಿಗೆ. ಇಲ್ಲ ವಿರಾಟ್ ಸರ್, ಈಗಲೂ ಮಾತಾಡಿಲ್ಲ ಅಂದ್ರೆ ನನ್ನ ದುರ್ಬುದ್ಧಿಗೆ ಪಶ್ಚಾತ್ತಾಪದ ಬಿಸಿ ತಟ್ಟಿಲ್ಲ ಅಂತ ಅರ್ಥ. ಮಾತಾಡೋಕೆ ಬಿಡಿ ಎಂದವಳು ಅವನ ಕೈಗಳನ್ನ ತನ್ನ ಕೈಗಳಿಗೆ ಸೇರಿಸಿ, ನಮ್ಮಮ್ಮನನ್ನ ಆಕ್ಸಿಡೆಂಟ್ ಮಾಡಿದ್ದು ನೀವೇ ಅಂತ ನಿಮಗೆ ನೀವೇ ತಗೊಂಡ ಶಿಕ್ಷೆಗೂ ಈಗಲೂ ಮುಕ್ತಿ ಕೊಟ್ಟಿಲ್ಲ ಅಂದ್ರೆ ಆ ರಾಯರು ನನ್ನ ಕ್ಷಮಿಸಲ್ಲ ವಿರಾಟ್ ಸರ್. ಅದೊಂದು ಕೆಟ್ಟ ಗಳಿಗೆ ಅಮ್ಮನನ್ನ ಕಳ್ಕೊಂಡೆ. ಆದ್ರೆ ಅಮ್ಮ ಯಾವಾಗಲೂ ಹೇಳ್ತಿದ್ರು, ನನ್ನ ಕಣ್ಣಲ್ಲಿ ಸಣ್ಣ ಹನಿ ಕೂಡ ಸಹಿಸದ ಗಂಡ ಸಿಗ್ತಾನೆ ಅಂತ. ಅವರೇನೋ ಬಿಟ್ಟು ಹೋದ್ರು, ಅವ್ರ ಪ್ರೀತಿನ ಮೀರಿಸುವಂತ ಗಂಡನನ್ನ ನನ್ನ ಬದುಕಿಗೆ ಬರವಾಗಿ ಕೊಟ್ಟು ಹೋದ್ರು. ಸಿಟ್ಟು ಸೇಡು ಇತ್ತು ನಿಜ, ಆದ್ರೆ ಯಾವಾಗ